ಕನ್ನಡಕ್ಕಾಗಿ ನಡೀತಾ ಇದ್ದೀರಾ, ಕನ್ನಡನೇ ಉಸಿರು ಮಾಡ್ಕೊಂಡಿದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ.
ಬಾರಿಸು ಕನ್ನಡ ಡಿಂಡಿಮವ, ಕರ್ನಾಟಕ ಬಾರಿಸು ಕನ್ನಡ ಡಿಂಡಿಮವ.
ಇಡೀ ಕರ್ನಾಟಕದಲ್ಲಿ ಜಾಸ್ತಿ ಕನ್ನಡ ಮಾತಾಡೋ ಜಿಲ್ಲೆ ಯಾವ್ದು ಗೊತ್ತಾ? mandya. ಮಂಡ್ಯದವರು ಅಂದ್ರೆ ಇಂಡಿಯಾಕ್ಕೆ ತೋರಿಸ್ಬೇಕು ಅಂತ ಎಲ್ಲ ಕಡೆ ಹೇಳ್ತಾರೆ.
ಸಾಹಿತ್ಯ ಸಮ್ಮೇಳನ ಶುರುವಾದ್ರೆ ನೋಡಿ ಹಿಂಗೆ ಒಂದು ಒಳ್ಳೆ ಮಾಸ್ ಟಚ್ ಅಲ್ಲಿ ಶುರುವಾಗ್ಬೇಕು. ಇಷ್ಟು ಮಾಸ್ ಆಗಿ ಶುರುವಾಗುತ್ತೆ ಅಂತ ಗೊತ್ತಿರಲಿಲ್ಲ, ಅದಕ್ಕೊಂದು ಮಾಸ್ ಟಚ್ ಕೊಟ್ಟಿದ್ದಾರೆ ಸಾಹಿತ್ಯ ಸಮ್ಮೇಳನಕ್ಕೆ. ಸೂಪರ್. ಇಷ್ಟೇ ಚೆನ್ನಾಗಿ ನಿರಂತರವಾಗಿ ಕನ್ನಡನ ಸೆಲೆಬ್ರೇಟ್ ಮಾಡಿ, ಅದು ಬಹಳ ಖುಷಿ ಆಗುತ್ತೆ ಕೇಳಕ್ಕೆ. ಯಂಗ್ಸ್ಟರ್ಸ್ ಇದ್ರೇನೆ ಮಜಾ ಅದು. ನೀವು ಕವಿತೆಗಳು ಓದ್ದಾಗ್ಲೇ ಮಜಾ, ಕವಿತೆಗಳದು ಮಜಾ ಬೇರೆ, ಅದನ್ನ ಕೇಳ್ಬೇಕಾದ್ರೆ ಅದನ್ನ ಓದ್ಬೇಕಾದ್ರೆ ಸಿಗೋ ಕಿಕ್ ಬೇರೆ. ಈಗ ಇಲ್ಲೇ ಅಚ್ಚೇವು ಕನ್ನಡದ ದೀಪ ಹಾಡ್ತಿದ್ರಲ್ಲ, ಎಷ್ಟು ಚೆನ್ನಾಗಿತ್ತು ಅದು.
ನೀ ಮೆಟ್ಟುವ ನೆಲಾದೆ ಕರ್ನಾಟಕ, ನೀನೇರುವ ಮಲೆ ಸಹ್ಯಾದ್ರಿ, ನೀ ಮುಟ್ಟುವ ಮರ ಶ್ರೀಗಂಧದ ಮರ, ನೀ ಕುಡಿಯುವ ನೀರ್ ಕಾವೇರಿ.
ಕನ್ನಡವಾಗಿ ಕನ್ನಡ ಗೋವಿನ ಮುದ್ದಿನ ಕರು ಕನ್ನಡತನ ಬಂದಿದ್ದರೆ ನೀ ನಮ್ಮದ ಕಲ್ಪತರು. ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ. ಓ ಕರ್ನಾಟಕ ಹೃದಯ ಶಿವ.
ಓ
ಕನ್ನಡ ಕನ್ನಡ ಸವಿ ಕನ್ನಡ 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 ಸವಿ ಕನ್ನಡ.
ಕನ್ನಡವೆನೆ ಕುಣಿದಾಡುವುದೆನ್ನೆದೆ, ಕನ್ನಡವೆನೆ ಕಿವಿ ನಿಮಿರುವುದು.
ಕನ್ನಡ ಎದೆ ಕುಣಿದಾಡುವುದೆನ್ನೆದೆ, ಕನ್ನಡ ಎದೆ ಕಿವಿ ನಿಮಿರುವುದು.
1 2 3 4. ಕನ್ನಡ ಎನೆ ಕುಣಿದಾಡುವುದೆನ್ನೆದೆ, ಕನ್ನಡ ಎನೆ ಕಿವಿ ನಿಮಿರುವುದು.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.